ಹೆಂಗಿದ್ರು ಪಿಕ್ಚರ್?
ಸೂಪರ್ ಗುರು.
ನೋಡ್ರಾ ಹೆಂಗಿದ್ರು? ಹೆಂಗಿದ್ರು ಪಿಕ್ಚರ್? ಹೆಂಗಿದ್ರು ಪಿಕ್ಚರ್?
ಸೂಪರ್ ಆಗಿದೆ.
ಹೆಂಗಿತ್ತು?
ಸೂಪರ್.
ಬಾಸ್ ಮೂವಿ ಮಾತ್ರ ಸೂಪರ್ ಆಗೈತೆ.
ಅಣ್ಣ ಪಿಕ್ಚರ್ ಹೆಂಗಿತ್ತಣ್ಣ?
ಸೂಪರ್ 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 ಚೆನ್ನಾಗಿತ್ತು.
ಹೆಂಗಿತ್ತಣ್ಣ ಪಿಕ್ಚರ್?
ಚೆನ್ನಾಗಿದೆ ಅಣ್ಣ, ಸೂಪರ್ ಚೆನ್ನಾಗದು ಗುರು ಮಾತ್ರ.
ಹೆಂಗಿತ್ತು?
ಸೂಪರ್ ಅಣ್ಣ.
ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಎರಡೂವರೆ ವರ್ಷದಿಂದ ಕಾಯ್ತಾ ಇದೆ ನಮ್ ಬಾಸ್ ಪಿಕ್ಚರ್ ಯಾವಾಗ ರಿಲೀಸ್ ಆಗುತ್ತೆ ಅಂತ. ಸೊ ಇವತ್ತು ರಿಲೀಸ್ ಆಗೈತೆ. ಬಾಸ್ ಹವಾ ಫುಲ್ ಜೋರ ಐತೆ. ಅದನ್ನ ನೋಡಕ್ಕೆ ಇವತ್ತು ನನ್ ಫ್ರೆಂಡ್ಸ್ ಹೋಗದೆ ಬಂದಿಲ್ಲ, ಒಬ್ನೇ ಹೋಯ್ತಾ ಇದ್ದೀನಿ. ಅಲ್ಲಿ ಹೆಂಗಿತ್ತು ಅನ್ನೋದನ್ನ ನಿಮ್ ಜೊತೆ ಹಂಚ್ಕೊಳಕ್ ಇಷ್ಟಪಡ್ತೀನಿ. ಥಿಯೇಟರ್ ಹತ್ರ ಒಮ್ಮೆ. ನಮಸ್ಕಾರ ಗೈಸ್ ಎಲ್ರಿಗೂ. ಎರಡೂವರೆ ವರ್ಷ ಆದ್ಮೇಲೆ ನಮ್ ಬಾಸ್ ಪಿಕ್ಚರ್ ರಿಲೀಸ್ ಆಗದೆ. ಇವತ್ತು ಥಿಯೇಟರ್ ಬಂದಿದ್ದೀನಿ. ಮೂವಿ ನೋಡ್ಕೊಂಡು ಯಾವ ತರ ಐತೆ ಅನ್ನೋದನ್ನ ನಿಮ್ಗೆ ಎಲ್ಲರಿಗೂ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ನಮ್ಮ ಬಾಸ್ ಪಿಕ್ಚರ್ಗೆ ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊತಾ ಥಿಯೇಟರ್ ಒಳಗಡೆ ಹೋಯ್ತಾ ಇದ್ದೀನಿ ಗೈಸ್.
ಹೆಂಗಿದ್ದಣ್ಣ ಪಿಕ್ಚರು? ಅಣ್ಣ ಪಿಕ್ಚರ್ ಹೆಂಗಿದ್ದಣ್ಣ?
ತುಂಬಾ ಪರವಾಗಿಲ್ಲ.
ಅಣ್ಣ ಪಿಕ್ಚರ್ ಹೆಂಗಿತ್ತು?
ಸೂಪರ್.
ಅಣ್ಣ ಪಿಕ್ಚರ್ ಹೆಂಗಿತ್ತಣ್ಣ?
ಚೆನ್ನಾಗಿತ್ತು.
ಅಣ್ಣ ಪಿಕ್ಚರ್ ಹೆಂಗಿತ್ತು?
ಸೂಪರ್ ಸೂಪರ್ ಚೆನ್ನಾಗಿತ್ತು ಮೂವಿ ಮಾತ್ರ.
ಏನಾರು ಹೇಳಿ. ಅಣ್ಣ ಹೆಂಗಿತ್ತಣ್ಣ ಪಿಕ್ಚರು?
ಚೆನ್ನಾಗಿತ್ತು ಅಣ್ಣ, ಸೂಪರ್ ಆಗಿತ್ತು.
ಅಣ್ಣ ಹೆಂಗಿತ್ತಣ್ಣ ಪಿಕ್ಚರು? ಅಣ್ಣ ಪಿಕ್ಚರ್ ಹೆಂಗಿತ್ತಣ್ಣ?
ಸೂಪರ್ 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 ಚೆನ್ನಾಗಿತ್ತು.
ಸಖತ್ತಾಗೈತೆ ಆ ಫಿಲಮ್, ಸಖತ್ತಾಗಿ ಸಖತ್ತಾಗಿತ್ತು.
ಹೆಂಗಿತ್ತಣ್ಣ ಬಾಸು?
ಚೆನ್ನಾಗಿ ಚೆನ್ನಾಗಿತ್ತು.
ಅಣ್ಣ ಹೆಂಗಿತ್ತಣ್ಣ ಪಿಕ್ಚರು?
ಸೂಪರ್ ಆಗಿತ್ತು.
ಗುರು ಹೆಂಗಿತ್ತು ಪಿಕ್ಚರು?
ಚೆನ್ನಾಗಿತ್ತು.
ಅಣ್ಣ ಹೆಂಗಿತ್ತಣ್ಣ ಪಿಕ್ಚರು?
ಚೆನ್ನಾಗದು ಗುರು ಮಾತ್ರ. ಸಖತ್ತಾಗದು.
ಅಣ್ಣ ಮೂವಿ ಹೆಂಗಿತ್ತು?
ಸೂಪರ್ ಆಗದಣ್ಣ.
ಅಣ್ಣ ಹೆಂಗಿತ್ತಣ್ಣ ಪಿಕ್ಚರು?
ಚೆನ್ನಾಗಿತ್ತು.
ಅಣ್ಣ ಹೆಂಗಿತ್ತು ಮೂವಿ ಅಣ್ಣ?
ಹೂನಪ್ಪ, ಚೆನ್ನಾಗಿದೆ.
ಹೆಂಗಿತ್ತು ಗುರು ಪಿಕ್ಚರು?
ಸೂಪರ್ ಆಗೈತೆ.
ಅಣ್ಣ ಹೆಂಗಿತ್ತಣ್ಣ ಪಿಕ್ಚರು?
ಚೆನ್ನಾಗಿತ್ತು ಗುರು. ಸೂಪರ್ ಗುರು. Boss film super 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 ultimate.
ನೋಡಿದ್ರ ಹೆಂಗಿದ್ರು ಬಾಸು? Picture
ಚೆನ್ನಾಗಿತ್ತು.
ಅಣ್ಣ ಹೆಂಗಿತ್ತಣ್ಣ ಪಿಕ್ಚರು?
ಚೆನ್ನಾಗಿತ್ತು.
ಅಣ್ಣ ಹೆಂಗಿತ್ತು ಪಿಕ್ಚರು?
ಚೆನ್ನಾಗಿದೆ.
ಮೇಡಮ್ ಹೆಂಗಿತ್ತು ಪಿಕ್ಚರು? ಹೆಂಗಿತ್ತು ಮೇಡಮ್ ಪಿಕ್ಚರು?
ಸೂಪರ್ ಆಗಿದೆ.
ಪಿಕ್ಚರು ಈಗ
ಅಣ್ಣ ಈಗ ನೋಡಕ್ ಹೋಯ್ತಾ ಇದೀವಿ ಅಣ್ಣ.
ಮೂವಿ ಮಾತ್ರ ಸೂಪರ್ ಆಗೈತೆ, ಹೋಗ್ ನೋಡಿ. ಒಂದೊಂದು ಫೈಟ್ ರೋಮಾಂಚಕ ಮಾತ್ರ. ಅಣ್ಣ ಹೆಂಗಿತ್ತಣ್ಣ ಪಿಕ್ಚರು?
ಸೂಪರ್ ಆಗೈತೆ.
ಹೆಂಗಿತ್ತಣ್ಣ?
ಚೆನ್ನಾಗಿದೆ.
ಬಾಸ್ ಮೂವಿ ಮಾತ್ರ ಸೂಪರ್ ಆಗೈತೆ. ಒಂದೊಂದ್ ಫೈಟ್ ಬಂದಾಗು ಮೈಯೆಲ್ಲ ರೋಮಾಂಚನ ಆಯ್ತದೆ. ಒಂದು ದಿನ ಒಂದು ರಾತ್ರಿಲಿ ಇಷ್ಟೆಲ್ಲ ನಡೀತದೆ ಅಂತ ಯಾರಿಗೂ ಕೂಡ ಗೊತ್ತಿರಲ್ಲ. ಇಷ್ಟು ತುಂಬಾ ಚೆನ್ನಾಗಿ ಅದ್ಭುತವಾಗಿ ನಮ್ ಬಾಸು ನಟಿಸಿ ಪಿಕ್ಚರ್ ನ ಆಕ್ಟ್ ಮಾಡವ್ರೆ. ಎಲ್ರು ಥಿಯೇಟರ್ ಬಂದು ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊಳ್ತಾ ಒಂದೊಂದ್ ಸೀನು ಮಾತ್ರ ರೋಮಾಂಚಕ ಅಂತಾನೆ ಹೇಳ್ಬೋದು. ಎಲ್ರು ದಯವಿಟ್ಟು ಥಿಯೇಟರ್ ಬಂದು ನಮ್ ಬಾಸ್ ಫಿಲಂ ನೋಡಿ, ಫೋನ್ ಅಲ್ಲಿ ಗೀನಲ್ಲಿ ನೋಡೋದೆಲ್ಲ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಈ ಮಾತಾ ಮುಗಿಸ್ತೀನಿ. ಧನ್ಯವಾದಗಳು.